ಪತ್ರಕರ್ತನ ಮೇಲೆ ಶಿಕ್ಷಕನಿಂದ ಧಮಕಿ. ಮಕ್ಕಳನ್ನ ಲಗೇಜ್ ರೀತಿಯಲ್ಲಿ ಆಟೋದಲ್ಲಿ ತುಂಬಿದ್ದ ಶಿಕ್ಷಕನನ್ನ ಪ್ರಶ್ನಿಸಿದ್ದಕ್ಕೆ ವರದಿ ಮಾಡದಂತೆ ಪತ್ರಕರ್ತನಿಗೆ ಶಿಕ್ಷಕ ಧಮಕಿ ಹಾಕಿದ ಘಟನೆ ತಾಲೂಕಿನ ದೊಡ್ಡಹಳ್ಳಿ ಗ್ರಾಮದಲ್ಲಿ ಗುರುವಾರ ನಡೆದಿದೆ. ಪೋತಗನಹಳ್ಳಿ ಸರ್ಕಾರಿ ಶಾಲೆಯ ಶಿಕ್ಷಕ ದೊಡ್ಡಹಳ್ಳಿಯ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಲಗೇಜ್ ಆಟೋದಲ್ಲಿ ಸುಮಾರು 50 ಜನ ವಿದ್ಯಾರ್ಥಿಗಳನ್ನ ಶಾಲಾ ಸಮಯದಲ್ಲಿ ಕರೆತಂದಿದ್ದು, ಇದನ್ನ ಪ್ರಶ್ನಿಸಿದ ಪತ್ರಕರ್ತನಿಗೆ ಶಿಕ್ಷಕ ಧಮಕಿ ಹಾಕಿದ್ದಾನೆ. ಶಿಕ್ಷಕರ ಹೆಸರನ್ನ ಕೇಳಿದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ವಿಚಾರಿಸಿ ಅಂತ ಬೇಜವಾಬ್ದಾರಿತನದಿಂದ ಉತ್ತರಿಸಿದ್ದು, ಶಾಲಾ ಅವಧಿಯಲ್ಲಿ ಶಿಕ್ಷಕ ವಿದ್ಯಾರ್ಥಿಗಳನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತರದೆ ಖಾಸಗಿ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಹೋಗ್ತಾ ಇರೋದು ಎಷ್ಟು ಸರಿ ಎಂಬುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಶಾಲಾ ಅವಧಿಯಲ್ಲಿ ಶಿಕ್ಷಕರಾಗಲಿ ವಿದ್ಯಾರ್ಥಿಗಳಾಗಲಿ ಇಲಾಖೆ ಅಧಿಕಾರಿಗಳ ಅನುಮತಿ ಇಲ್ಲದೆ ಎಲ್ಲಿಗೂ ಹೋಗುವಂತಿಲ್ಲ ಎಂಬ ಶಿಕ್ಷಣ ಇಲಾಖೆಯ ಆದೇಶಕ್ಕೆ ಬೆಲೆ ನೀಡದೇ ಇರುವುದು ಶಿಕ್ಷಕನ ಅಕ್ಷಮ್ಯ ಅಪರಾಧವಾಗಿದ್ದು, ಕಾನೂನು ಮೀರಿದ ಶಿಕ್ಷಕನಿಗೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ಮಧುಗಿರಿ ಉಪನಿರ್ದೇಶಕರು ಯಾವ ರೀತಿ ಕ್ರಮ ಜರುಗಿಸ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಇದು ಚರ್ಚನೀಯ ಅಂಶವಾಗಿದೆ.
ಯಾಕೆ ಹೇಳ್ಬೇಕು ಹೇಳ್ರಿ.
ನಾವು ಮೀಡಿಯಾದವರು.
ಆಯ್ತು, ಆಗಲಿ.
ಅಲ್ಲಲ್ಲ, ನಿನ್ನೆ ಒಂದು ಇನ್ಸಿಡೆಂಟ್ ಆಗಿದೆ ರೀ ಮಗ ಅಲ್ಲಿ ಹೊಸಕೋಟೆಯಲ್ಲಿ ವೆಸ್ಟ್ ಬೆಂಗಾಲ್ ಸ್ಕೂಲಲ್ಲಿ ಒಂದು ಮಗು ಸಾವಿನ ಬಗ್ಗೆ ಹೋರಾಟ ಮಾಡ್ತಾ ಇತ್ತು.
ಗೊತ್ತಾಯ್ತು.
ಇವತ್ತು ಯಾರು ಅಟ್ಲೀಸ್ಟ್ ಆಟೋ ಇನ್ಶೂರೆನ್ಸ್ ಇದೆಯಾ, ಡಾಕ್ಯುಮೆಂಟ್ ಇದೆಯಾ, ಏನಾದ್ರು ಇದೆಯಾ?
ಈಗ ನಮ್ಗೆ ಎಮರ್ಜೆನ್ಸಿ
ಯಾರಾದ್ರೂ ಈಗ ನೋಡಿದ್ರೆ ನಿಮ್ಮ ಗಾಡಿನ 40 ಜನ ಮಕ್ಕಳನ್ನ ಹಾಕೊಂಡು ಕಾಲು ಜಾರಿ ಬಿದ್ಬಿಟ್ರೆ ನಿಮ್ಮ ಮಕ್ಕಳಲ್ವಾ?
50 ಜನ.
ಹಂಗಾದ್ರೆ ನಿಮ್ಮ ಮಗುನ ಹಂಗೆ ಕಳ್ಸ್ಬಿಡ್ತೀರಾ?
ಜವಾಬ್ದಾರಿ ಇದೆ, ಅದಕ್ಕೆ ಕರ್ಕೊ ಬಂದಿದ್ದು.
ಮತ್ತೆ ನೀವು ಶೂ ಕೊಡ್ತೀರಲ್ಲ, ಶೂ ಎಲ್ಲ ತಗೊಂಡೋಗಿ ಎಲ್ಲ ಕೊಡ್ಬೋದಾಯ್ತಾ ಸ್ಕೂಲಲ್ಲಿ?
ಅವ್ರು ಕೊಡಲ್ಲ ಅಂದ್ರೆ ಅದಕ್ಕೆ ಇಲ್ಲಿ ಕರ್ಕೊ ಬರ್ಬೇಕು ಮಕ್ಕಳು ಅಂದ್ರೆ ಕರ್ಕೊ
ಮಕ್ಕಳನ್ನ ಬಸ್ಸಿಗೆ ಕಳಿಸ್ಬೇಕು, ಬಸ್ ಇಲ್ವಾ? ಗೇಟ್
ಆಯ್ತು, ಗೇಟಿಂದ ಬಸ್ ಹೆಂಗ್ ಕರ್ಕೊಂಡು ಹೋಗೋದು?
ಕರ್ಕೊಂಡು ಹೋದ್ರೆ ಆಯ್ತಲ್ಲ ಸರ್?
2 ಕಿಲೋಮೀಟರ್ ಆಗುತ್ತೆ. ಊಟ ಟೈಮ್ ಬೇರೆ.
ಅಲ್ಲ, ಓಕೆ.
2 ಗಂಟೆ ಆಗಿದೆ ನೋಡ್ರಿ.
ಈಗ ಸೇಫ್ಟಿ ಇದೆಯಾ?
ಸೇಫ್ಟಿ ಇಲ್ಲ.
ಮಕ್ಕಳಿಗೆ ಸೇಫ್ಟಿ ಅಂತ ಕೊಟ್ಟಿದ್ದೀರಾ ನೀವು?
ಎರಡು ಕಾಲ ಆಗಿದೆ.
ಮಕ್ಕಳಿಗೆ ಸೇಫ್ಟಿ ಅಂತ ಕೊಟ್ಟಿದ್ದೀರಾ ನೀವು ಅಂತ ಕೇಳ್ತಾ ಇದ್ದೀನಿ ನಾನು.
ಹೇಳ್ರಿ ಈಗ.
ಏನೋ ಹೆಚ್ಚು ಕಡಿಮೆ ನೀವು ಜವಾಬ್ದಾರಿ ಆಗ್ತೀರಾ?
ಹ್ಞೂ, ಈಗ ಎಲ್ಲ ನಮ್ಮ ತಲೆ ಮೇಲೆ ಬರೋದು.
ಸರಿ ಬಿಡಿ, ನಿಮ್ಮ BO ಮಾತಾಡ್ತೀನಿ ಬಿಡಿ ನಾನು. ನಿಮ್ಮ BO ಮಾತಾಡ್ತೀನಿ ಬಿಡಿ. ಯಾಕೆ ನೀವು ನಮಗೆ ವಾದ ಮಾಡ್ತೀರಲ್ವ, ಮಾತಾಡ್ತೀನಿ ಬಿಡಿ.
ಅಲ್ಲ, ಇದು ಈ ಥರದ್ದು ಏನ್
ಅಲ್ಲಲ್ಲ, ಇನ್ಸೂರೆನ್ಸ್ ಇದೆ ಗಾಡಿಗೆ? ಲ್ಯಾಪ್ಟಾಪ್ 2 ವರ್ಷ ಆಗಿದೆಯಾ? ಲ್ಯಾಪ್ಟಾಪ್ 2 ವರ್ಷ ಆಗಿದೆಯಾ? ಯಾರು ಕೊಡ್ತಾರೆ? ಏನು ಟಚ್ ಆದ್ರೆ ಯಾರ್ರೀ ಜವಾಬ್ದಾರಿ ಅದಕ್ಕೆ?
ಅದೇ ರೀ, ಈಗ ಇಲ್ದೇ ಇರೋ ಅವಕಾಶ ಇಲ್ಲ, ಏನ್ ಮಾಡೋಣ ಹೇಳ್ರಿ? ಬಸ್ ಇದೆ ಯಾವಾಗಲೂ ಬಸ್
ಸರಿ ಬಿಡಿ, ನಿಮ್ಮ BO ಹತ್ರ ಮಾತಾಡ್ತೀನಿ ಬಿಡಿ. ಆಯ್ತು ಬರಪ್ಪ. HM ನೀವೇನಲ್ಲಿ? ಅದ್ಯಾರು?
ಬೇರೆ ಇದೆ.
ಅಪ್ಪ. ಅವನ್ಯಾರು ಈಗ?